ಕೊರೋನಾಗಿಂತಲೂ ಭಯಾನಕ ಹೊಸ ವೈರಸ್, ರಾಜ್ಯದಲ್ಲಿ ಮತ್ತೆ ಆಗತ್ತಾ ಕರ್ಫ್ಯೂ? ಹೌದು, ಸದ್ಯ ಚೀನಾದಲ್ಲಿ ವ್ಯಾಪಕವಾಗಿ ಹರಡಿಕೊಂಡಿರುವ HMPV virus ಭಾರತದಲ್ಲಿಯೂ ಕೂಡ ಆತಂಕ ಸೃಷ್ಟಿ ಮಾಡಿದೆ. ವೈರಸ್ ಬಗ್ಗೆ ಯಾವುದೇ ಆತಂಕ ಬೇಡ, ಭಾರತದಲ್ಲಿ ಆ ರೀತಿಯ ಯಾವ ಪ್ರಕರಣಗಳು ಪತ್ತೆಯಾಗಿಲ್ಲ ಅಂತ ಕೇಂದ್ರ ಆರೋಗ್ಯ ಇಲಾಖೆ ಹೇಳಿಕೆಯನ್ನ ನೀಡಿದೆ. ಆದರೆ ಕೇಂದ್ರ ಇಲಾಖೆ ಈ ರೀತಿ ಹೇಳಿದ ಎರಡೇ ಎರಡು ದಿನದಲ್ಲಿ ಈಗ ಭಾರತದಲ್ಲಿ ಒಟ್ಟು 3 ಪ್ರಕರಣಗಳು ದಾಖಲಾಗಿ ಆತಂಕವನ್ನ ಸೃಷ್ಟಿ ಮಾಡಿದೆ. ಕರ್ನಾಟಕದಲ್ಲಿ ಒಟ್ಟು 2 HMPV virus ಪ್ರಕರಣಗಳು ಪತ್ತೆಯಾಗಿದ್ದು, ಗುಜರಾತ್ನಲ್ಲೂ ಕೂಡ ಒಂದು ಹೊಸ ಕೇಸ್ ಪತ್ತೆಯಾಗಿದೆ. ಅಹಮದಾಬಾದ್ನಲ್ಲಿ 2 ತಿಂಗಳ ಮಗುವಿನಲ್ಲಿ HMPV virus ಇರೋದು ದೃಢಪಟ್ಟಿದೆ. ಕರ್ನಾಟಕದಲ್ಲಿ 2 ಹಾಗೂ ಗುಜರಾತ್ನಲ್ಲಿ 1 HMPV ಪ್ರಕರಣಗಳು ದಾಖಲಾಗಿದ್ದು, ದೇಶದಲ್ಲಿ ಒಟ್ಟಾರೆ 3 ಮಕ್ಕಳಲ್ಲಿ ಈ ವೈರಸ್ ಪತ್ತೆಯಾದಂತಾಗಿದೆ. ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಎಷ್ಟು ಡೇಂಜರಸ್, ಇಲ್ಲ ಇದು ಕೂಡ ನಾರ್ಮಲ್ ವೈರಸ್ ರೀತಿನಾ ಅನ್ನುವ ಪ್ರಶ್ನೆ ಎಲ್ಲರಿಗೂ ಇದೆ. ಸದ್ಯ ಈ ವೈರಸ್ ವಿಚಾರವಾಗಿ ಪ್ರಪಂಚದಾದ್ಯಂತ ಸಾಕಷ್ಟು ಚರ್ಚೆ ಮಾಡಲಾಗ್ತಾ ಇದೆ. ವೈರಸ್ ಮೊದಲಿಗೆ ಇದು ಸಣ್ಣ ಪ್ರಮಾಣದಲ್ಲಿ ಕಾಣಿಸಿಕೊಳ್ಳುತ್ತೆ, ಆದರೂ ಪ್ರಪಂಚದಾದ್ಯಂತ ಸಾಕಷ್ಟು ಆತಂಕ ಸೃಷ್ಟಿಯಾಗಿದೆ. ಇನ್ನೊಂದು ಆಘಾತಕಾರಿ ವಿಷಯ ಏನಪ್ಪಾ ಅಂತಂದ್ರೆ, ಮಕ್ಕಳು ಅಂತಷ್ಟೇ ಅಲ್ಲ, ಎಲ್ಲಾ ವಯಸ್ಸಿನವರಿಗೂ ಈ ವೈರಸ್ ದಾಳಿ ಮಾಡುತ್ತಂತೆ. ಕೊರೋನಾದಷ್ಟು ಡೇಂಜರಸ್ ಅಲ್ಲದಿದ್ರೂ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರಿಗೆ ಈ ವೈರಸ್ ಬೇಗ ಅಟ್ಯಾಕ್ ಮಾಡುತ್ತಂತೆ. ಇನ್ನು 3 ಪ್ರಕರಣಗಳು ದಾಖಲಾಗಿದ್ದನ್ನ ಗಂಭೀರವಾಗಿ ಪರಿಗಣಿಸಿರುವ HMPV ಈಗಾಗಲೇ ಭಾರತ ಸೇರಿದಂತೆ ಜಾಗತಿಕವಾಗಿ ಹರಡ್ತಾ ಇದೆ. HMPV ಜೊತೆ ವಿಶ್ವದಲ್ಲಿ ಉಸಿರಾಟ ಸಮಸ್ಯೆಗಳ ಕೇಸ್ ಹೆಚ್ಚಾಗ್ತಾ ಇದೆ. ಈಗಾಗಲೇ ಬೇರೆ ಬೇರೆ ದೇಶಗಳಲ್ಲಿಯೂ ಈ ವೈರಸ್ ಪತ್ತೆಯಾಗಿದೆ. ಆದರೆ ಭಾರತದಲ್ಲಿ ಉಸಿರಾಟದ ಸಮಸ್ಯೆಗಳು ಅಷ್ಟೊಂದು ಏರಿಕೆ ಕಂಡುಬಂದಿಲ್ಲ. ಈ ವೈರಸ್ ಬಗ್ಗೆ ಹೆಚ್ಚು ಆತಂಕ ಪಡೋದು ಬೇಡ, ಜಾಗೃತರಾಗಿರುವಂತೆ ಕೇಂದ್ರ ಆರೋಗ್ಯ ಇಲಾಖೆ ಹೇಳಿದೆ. ಇನ್ನು HMPV virus ವಿಚಾರವಾಗಿ ಆರೋಗ್ಯ ಇಲಾಖೆ ಕೆಲವೊಂದಿಷ್ಟು ಮಾರ್ಗಸೂಚಿಗಳನ್ನ ಹೊರಡಿಸಿದ್ದು, ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದೆ. ಹಾಗಾದ್ರೆ ಈ ರೋಗದಿಂದ ತಪ್ಪಿಸಿಕೊಳ್ಳೋಕೆ ಏನ್ ಮಾಡಬೇಕು? ಕೆಮ್ಮುವಾಗ ಸೀನುವಾಗ ಕರ್ಚೀಫ್, ಟಿಶ್ಯೂ ಪೇಪರ್ ಬಳಸಬೇಕು. ಆಗಾಗ ಸೋಪು, ನೀರು, ಸ್ಯಾನಿಟೈಸರ್ನಿಂದ ಕೈಗಳನ್ನ ತೊಳೆಯಿರಿ. ಹೆಚ್ಚು ಜನ ದಟ್ಟಣೆ ಇರುವ ಪ್ರದೇಶಗಳಲ್ಲಿ ಓಡಾಟ ಕಡಿಮೆ ಮಾಡಿ. ಜ್ವರ, ಕೆಮ್ಮು, ಶೀತವಿಲ್ಲದ ಸಾರ್ವಜನಿಕ ಸ್ಥಳಗಳಿಗೆ ಹೋಗಬೇಡಿ. ಸೋಂಕು ಹರಡುವಿಕೆ ತಡೆಯಲು ಗಾಳಿ ಇರುವ ಪ್ರದೇಶಗಳಲ್ಲಿರಿ. ಅನಾರೋಗ್ಯವಿದ್ದಲ್ಲಿ ಮನೆಯಲ್ಲಿಯೇ ಇರಿ, ಇತರರ ಜೊತೆ ಸಂಪರ್ಕ ಬೇಡ. ಪೌಷ್ಟಿಕ ಆಹಾರವನ್ನ ಸೇವಿಸಿ, ಯಥೇಚ್ಛವಾಗಿ ನೀರು ಕುಡಿಯಿರಿ.
ಅದೇ ಕರ್ಚೀಫ್ ಹಾಗೂ ಟಿಶ್ಯೂ ಪೇಪರ್ನ ಮರುಬಳಕೆ ಮಾಡಬೇಡಿ. ಅನಾರೋಗ್ಯ ಪೀಡಿತರ ಜೊತೆ ಸಂಪರ್ಕದಲ್ಲಿರೋದು ಬೇಡ. ಅವರು ಬಳಸಿದ ಟವೆಲ್, ಬಟ್ಟೆಗಳನ್ನ ಬಳಸಬಾರದು. ಪದೇ ಪದೇ ಕಣ್ಣು, ಮೂಗು, ಬಾಯಿಯನ್ನ ಮುಟ್ಟಿಕೊಳ್ಳಬಾರದು. ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳಬಾರದು. ವೈದ್ಯರನ್ನ ಸಂಪರ್ಕಿಸದೆ ಸ್ವಯಂ ಔಷಧಿ ತೆಗೆದುಕೊಳ್ಳಬೇಡಿ. ಬಹುತೇಕ ಕೊರೋನಾ ಟೈಮಲ್ಲಿ ಫಾಲೋ ಮಾಡಿದ್ದ ರೂಲ್ಸ್ಗಳೇ ಇಲ್ಲೂ ಕೂಡ ಫಾಲೋ ಮಾಡೋದು ಉತ್ತಮ. ಕೊರೋನಾ ಬಂದಾಗ ಎಲ್ಲರೂ ಹೇಗೆ ಎಚ್ಚರಿಕೆಯಿಂದ ಇದ್ರಿ, ಹೀಗೂ ಕೂಡ ಅದೇ ರೀತಿ ಎಚ್ಚರಿಕೆಯಿಂದ ಇರಿ. ಧೈರ್ಯವಾಗಿ ಆರೋಗ್ಯವಾಗಿರಿ ಅನ್ನೋದೇ Bharath One ಆಶಯ.